ಮರುದಿನ ಮುಂಜಾನೆಯೇ ದೀಪಿಕಾಳ ತಂದೆ ತಾಯಿ ಎಲ್ಲಿರುವರೆಂದು ವಿಚಾರಿಸಿ ಅಭಿಲಾಷನಿಗೆ ಹೇಳಿದಳು ಅನನ್ಯ. ಹೊರಟ ಅಭಿಲಾಷನನ್ನು ಮತ್ತೊಮ್ಮೆ ತಡೆದಿದ್ದಳು. ಆದರೆ ಅಭಿಲಾಷ್ ತನ್ನ ನಿರ್ಧಾರದಲ್ಲಿ ನಿಶ್ಚಲನಾಗಿದ್ದ. ದೀಪಿಕಾಳ ಹೆತ್ತವರನ್ನು ಭೇಟಿಯಾದ ಅಭಿಲಾಷ್ ಅವಳ ಸಾವಿನ ಕುರಿತು ಕೇಳಿದ್ದ. ಅಭಿಲಾಷನ ಬಗ್ಗೆ ಅವರಿಗೆ ಹೆಚ್ಚೇನೂ ಗೊತ್ತಿಲ್ಲದಿದ್ದರೂ ಅನನ್ಯಾಳ ಪರಿಚಯ ಚೆನ್ನಾಗಿಯೇ ಇತ್ತು. ಅಭಿಲಾಷನನ್ನು ನಾಲ್ಕೈದು ಸಲ ಅನನ್ಯಾಳ ಮನೆಯಲ್ಲಿ ನೋಡಿದ್ದರಿಂದ ಅವನ ಗುರುತು ಹಿಡಿಯುವುದೇನೂ ಅವರಿಗೆ ಕಷ್ಟವಾಗಿರಲಿಲ್ಲ. ಆದರೂ ಅಷ್ಟು ವರ್ಷಗಳ ಹಿಂದೆ ನಡೆದ ಸಾವಿನ ಬಗ್ಗೆ ಅಚಾನಕವಾಗಿ ಹೀಗೆ ಬಂದು ಕೆದಕುತ್ತಿದ್ದಾನೆಂದರೆ ಯಾರಿಗಾದರೂ ಅನುಮಾನ ಬರುವುದು ಸಹಜವೇ. ಆರಂಭದಲ್ಲಿ ಆ ವಿಷಯ ಕುರಿತು ಮಾತನಾಡಲು ಅವರಿಬ್ಬರೂ ಒಪ್ಪಿರಲಿಲ್ಲ. ನಿಮ್ಮ ಅಳಿಯನಿಗೆ ಇನ್ನೊಂದು ಮದುವೆ ಮಾಡುತ್ತಿದ್ದಾರೆ. ನಿಶ್ಚಯವಾಗಿರುವ ಹುಡುಗಿ ನನಗೆ ತುಂಬ ಬೇಕಾದವಳು. ಅವಳು ನಿಮ್ಮ ಮಗಳಂತೆಯೇ ಒಂದು ಹೆಣ್ಣು. ಎಷ್ಟೋ ಕನಸುಗಳನ್ನು ಹೊತ್ತು ಮದುವೆಯಾಗುತ್ತಿದ್ದಾಳೆ. ಒಂದು ವೇಳೆ ಆ ಮನೆ, ಅಲ್ಲಿನ ಜನ ನಿಜಕ್ಕೂ ಸರಿ ಇಲ್ಲವೆಂದರೆ ಅವಳ ಜೀವನವೂ ಹಾಳಾಗುವುದು. ದಯವಿಟ್ಟು ನಿಮಗೆ ಗೊತ್ತಿರುವಷ್ಟನ್ನಾದರೂ ಹೇಳಿ ಎಂದು ಅವರ ಬಾಯಿ ಬಿಡಿಸಲು ತನ್ನ ಕೈಲಾದ ಪ್ರಯತ್ನ ಮಾಡಿದ್ದ ಅಭಿಲಾಷ್. ಏನೇ ಹೇಳಿದರೂ ದೀಪಿಕಾಳ ತಂದೆ ಒಪ್ಪಿರಲಿಲ್ಲ. ಆಗಿದ್ದು ಆಗಿ ಹೋಗಿದೆ, ಮಗಳೂ ಇಲ್ಲ, ಇನ್ನು ನಮಗ್ಯಾಕೆ ಇಲ್ಲದ ಉಸಾಬರಿ ಎನ್ನುವುದು ಅವರ ಧೋರಣೆಯಾಗಿತ್ತು. ಆದರೆ ದೀಪಿಕಾಳ ತಾಯಿಯ ಹೃದಯವೇಕೋ ಕರಗಿತ್ತು. ನೋಡಪ್ಪ, ಶಿವಾನಂದಗೆ ಮದುವೆಯಾಗುತ್ತಿರೋ ಹುಡುಗಿಯು ನಿನಗೆ ತುಂಬ ಬೇಕಾದವಳು ಎನ್ನುತ್ತಿರುವೆ. ನಿಜ, ಎಲ್ಲ ಹೆಣ್ಣುಮಕ್ಕಳು ನೂರಾರು ಕನಸುಗಳನ್ನು ಹೊತ್ತು ಮದುವೆಯಾಗುತ್ತಾರೆ. ಆದರೆ ಸೇರಿದ ಮನೆ, ಅಲ್ಲಿರುವ ಮನಸ್ಸುಗಳು ಅದಕ್ಕೆ ಸ್ಪಂದಿಸಬೇಕು. ಇಲ್ಲದಿದ್ದರೆ ಬದುಕೇ ನರಕವಾಗುವುದು. ನಮ್ಮ ದೀಪಿಕಾಳನ್ನು ಯಾವುದೋ ಸಮಾರಂಭದಲ್ಲಿ ದಾಮೋದರ್ ಹಾಗೂ ಮಾಧವಿಯವರು ನೋಡಿ ಅವಳನ್ನು ಮೆಚ್ಚಿ ಶಿವಾನಂದನಿಗೆ ಅವಳನ್ನು ಕೇಳಿಕೊಂಡು ನಮ್ಮ ಮನೆ ಬಾಗಿಲಿಗೆ ಬಂದಿದ್ದರು. ಅಷ್ಟು ದೊಡ್ಡ ಶ್ರೀಮಂತರ ಸಂಬಂಧ ನಮ್ಮಂಥ ಸಾಮಾನ್ಯರಿಗೆ ಗಗನದ ಕುಸುಮವೇ ಸರಿ. ಮಗಳಿಗೆ ಅಂತಹ ಒಳ್ಳೆಯ ಸಂಬಂಧ ದೊರಕಿದ್ದು ಹೆತ್ತವರಾದ ನಮ್ಮಿಬ್ಬರಿಗೂ ಬಹಳ ಸಂತೋಷವನ್ನೇ ತಂದಿತ್ತು. ಎರಡೂ ಕಡೆಯ ಖರ್ಚನ್ನು ಅವರೇ ಭರಿಸಿ ಅದ್ದೂರಿಯಾಗಿಯೇ ಮದುವೆ ಮಾಡಿದರು. ದೀಪಿಕಾ ಅವರ ಮನೆ ಸೊಸೆಯಾದಳು. ಅದಾದ ಮೇಲೆ ಅವಳು ನಮ್ಮ ಮಗಳೇ ಅಲ್ಲವೇನೋ ಎನ್ನಿಸುವಷ್ಟು ದೂರಾಗತೊಡಗಿದಳು. ತವರು ಮನೆ ಹತ್ತಿರವೇ ಇದ್ದರೂ ಅವಳು ನಮ್ಮ ಮನೆಗೆ ಬರುತ್ತಿದ್ದದ್ದು ವರ್ಷಕ್ಕೆ ಒಂದೋ ಎರಡೋ ಸಲ ಅಷ್ಟೇ. ಅದು ಒಂದು ದಿನ ಮಟ್ಟಿಗೆ. ಇರುವವಳು ಒಬ್ಬಳು ಮಗಳು. ಅವಳು ಹೀಗೆ ದೂರಾದರೆ ನಮ್ಮ ಗತಿಯೇನು? ಇನ್ನು ನಾವೇ ಅವಳ ಮನೆಗೆ ಹೋದರೂ ನಮಗೆ ಅಂತಹ ಆದರಾತಿಥ್ಯಗಳೇನೂ ಸಿಗುತ್ತಿರಲಿಲ್ಲ. ಹಾಗಾಗಿ ನಾವು ಹೆಚ್ಚು ಹೋಗುತ್ತಿರಲಿಲ್ಲ. ನಾವು ಕೇಳಿದಾಗಲೆಲ್ಲ ದೀಪಿಕಾ ತಾನು ಚೆನ್ನಾಗಿದ್ದೇನೆ, ಇಲ್ಲೆಲ್ಲರೂ ತನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಾರೆ ಎಂದೇ ಹೇಳುತ್ತಿದ್ದಳು. ನಾವು ಅದನ್ನೇ ನಂಬಿಕೊಂಡಿದ್ದೆವು. ರಮ್ಯಾಳ ಬಾಣಂತನಕ್ಕೂ ದೀಪಿಕಾಳನ್ನು ತವರಿಗೆ ಕಳುಹಿಸಲು ಒಪ್ಪಿರಲಿಲ್ಲ ಅವಳ ಗಂಡನ ಮನೆಯವರು. ಇಲ್ಲಿನ ಸವಲತ್ತುಗಳಿಗೆ ಒಗ್ಗಿಕೊಂಡ ಮೇಲೆ ಅಲ್ಲಿ ಕಷ್ಟವೆಂದರು. ಅದಾಗಿ 2 ವರ್ಷಕ್ಕೆ ರಾಹುಲ್ ಹುಟ್ಟಿದ್ದ. ಅದೊಂದು ದಿನ ದೀಪಿಕಾ ಸಂಜೆಯ ವೇಳೆ ಕರೆ ಮಾಡಿದಳು. ಅಮ್ಮ, ನಾನು ನಾಳೆ ನಿಮ್ಮಲ್ಲಿಗೆ ಬರುತ್ತಿದ್ದೇನೆ, ಬಹಳ ಮುಖ್ಯವಾದ ವಿಷಯವೊಂದನ್ನು ಮಾತನಾಡಬೇಕು, ಫೋನಿನಲ್ಲಿ ಮಾತನಾಡಲಾಗುವುದಿಲ್ಲ ಎಂದಿದ್ದಳು. ಆದರೆ ಮರುದಿನ ಬಂದದ್ದು ಅವಳಲ್ಲ, ಅವಳ ಸಾವಿನ ಸುದ್ದಿ. ನಮಗೆ ಆ ವಿಷಯ ಕೇಳಿದಾಗ ಭೂಮಿಯೇ ಬಿರಿದಂತಾಗಿತ್ತು. ನಾವು ಹೋಗಿ ತಲುಪುವುದರೊಳಗೆ ಎಲ್ಲ ಕಾರ್ಯವನ್ನು ಮಾಡಿ ಮುಗಿಸಿದ್ದವರು. ಕೇಳಿದ್ದಕ್ಕೆ ಹೃದಯಘಾತದಿಂದ ಮೃತಳಾದಳು ಎಂದರು. ವೈದ್ಯರು ಪರೀಕ್ಷಿಸಿ ಹಾಗೆ ಹೇಳಿದ್ದಾರೆ ಎಂದರು. ಆ ಪರಿಸ್ಥಿತಿಯಲ್ಲಿ ಏನನ್ನೂ ಕೇಳಲು ಹೇಳಲು ನಮಗವರು ಅವಕಾಶವನ್ನೇ ಕೊಡಲಿಲ್ಲ. ಮಗಳ ಸಾವಿನ ಆಘಾತದಲ್ಲಿದ್ದ ನಮಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅದಾದ ಮೇಲೆ ಏನೇನೋ ಗಾಳಿ ಸುದ್ದಿಗಳು. ಶಿವಾನಂದ್ ಹಾಗೂ ದೀಪಿಕಾಳ ನಡುವೆ ಸಂಬಂಧ ಸರಿ ಇರಲಿಲ್ಲ, ತೀರಾ ಹದಗೆಟ್ಟಿತ್ತು. ಶಿವಾನಂದ ಮಗಳಿಗೆ ವಿಚ್ಛೇದನ ಕೊಟ್ಟು ಇನ್ಯಾವುದೋ ಹುಡುಗಿಯನ್ನು ಮದುವೆಯಾಗುವ ಮನಸ್ಸು ಮಾಡಿದ್ದಾನೆ. ಆ ಬೇಸರದಲ್ಲಿ ದೀಪಿಕಾ ತನ್ನ ಜೀವನವನ್ನು ಕೊನೆಯಾಗಿಸಿಕೊಂಡಳು. ಹೀಗೆ ಆ ಊರಿನವರು, ಅವರ ಸಂಬಂಧಿಕರು ಮಾತನಾಡಿಕೊಳ್ಳುತ್ತಿದ್ದರು. ಅದೊಂದೇ ನಾನೇ ಹೋಗಿ ಶಿವಾನಂದನನ್ನು ಕೇಳಿದ್ದೆ. ಹಾಗೇನೂ ಇಲ್ಲ ಅತ್ತೆ, ನಾವಿಬ್ಬರು ಅನ್ಯೋನ್ಯವಾಗಿಯೇ ಇದ್ದೆವು. ಈ ಸುದ್ದಿಗಳೆಲ್ಲ ಹಾಗೆ ಯಾರಿಂದ ಹರಿದಾಡುತ್ತವೋ ನನಗೂ ಗೊತ್ತಿಲ್ಲ. ನನ್ನನ್ನು ನಂಬಿ, ನಮ್ಮ ಮಧ್ಯೆ ಯಾವ ಭಿನ್ನಾಭಿಪ್ರಾಯಗಳೂ ಇರಲಿಲ್ಲ ಎಂದಿದ್ದ. ಇಷ್ಟು ವರ್ಷಗಳು ನಿಮ್ಮ ಮಗಳನ್ನು ಈ ಮನೆಯಲ್ಲಿ ಮಹಾರಾಣಿಯಂತೆ ನೋಡಿಕೊಂಡಿದ್ದಕ್ಕೆ ನಮಗೆ ಇದು ಆಗಬೇಕು, ಇನ್ನೂ ಆಗಬೇಕು ಎಂದು ಮಾಧವಿಯವರು ನಮ್ಮ ಮೇಲೆಯೇ ರೇಗಿ ನಮ್ಮ ಬಾಯಿ ಮುಚ್ಚಿಸಿದ್ದರು. ಶಿವಾನಂದ್, ದಾಮೋದರ್, ಮಾಧವಿಯವರು ಆ ಮನೆಯಲ್ಲಿ ಇರುವುದೇ ಮೂರು ಜನ. ಏನೇ ಆಗಿದ್ದರೂ ಮಾಡಿದ್ದರೂ ಆ ಮೂರರಲ್ಲೇ ಯಾರೋ ಮಾಡಿರಬೇಕು. ಆದರೆ ಅವರಿಗಿರುವ ಹಣಬಲದ ಮುಂದೆ ನಮ್ಮ ದನಿ ಕೂಗು ಯಾರಿಗೆ ಕೇಳುವುದು? ದೀಪಿಕಾಳ ಕುರುಹಾಗಿ ಇದ್ದ ನಮ್ಮೆರಡು ಮೊಮ್ಮಕ್ಕಳನ್ನೂ ನಮ್ಮೊಂದಿಗೆ ಹೆಚ್ಚು ಬೆರೆಯಲು ಬಿಡುವುದಿಲ್ಲ ಅವರು. ನಾವೇ ವರ್ಷಕ್ಕೊಂದೋ ಎರಡೋ ಸಲ ಹೋಗಿ ಅವರನ್ನು ನೋಡಿಕೊಂಡು ಬರುತ್ತೇವೆ. ಈಗ ಶಿವಾನಂದ್ ಇನ್ನೊಂದು ಮದುವೆ ಆಗುತ್ತಿರುವ ವಿಷಯವೂ ನಮಗೆ ಗೊತ್ತಿಲ್ಲ. ನೀನು ಹೇಳಿಯೇ ಗೊತ್ತಾಗಿದ್ದು. ಆ ಮಟ್ಟಕ್ಕೆ ನಮ್ಮನ್ನು ದೂರವಿರಿಸಿದ್ದಾರೆ ಅವರು. ನಮಗೆ ಗೊತ್ತಿರುವಷ್ಟನ್ನು ಹೇಳಿದ್ದೆನಪ್ಪ. ನಮ್ಮ ಮಗಳ ಹಾಗೆ ಇನ್ನೊಂದು ಹೆಣ್ಣಿನ ಜೀವನವೂ ಹಾಳಾಗುವುದು ಬೇಡ ಎಂಬ ಕಾರಣಕ್ಕೆ ಎಲ್ಲವನ್ನೂ ಹೇಳಿದೆ ಎಂದು ಅವರಿಗೆ ಗೊತ್ತಿದ್ದಷ್ಟೆಲ್ಲವನ್ನೂ ಅಭಿಲಾಷನಿಗೆ ಹೇಳಿದರು ದೀಪಿಕಾಳ ತಾಯಿ. ಎಷ್ಟೇ ಕೆದಕಿದರೂ ಹುಡುಕಿದರೂ ಯಾವುದೇ ಸುಳಿವಾಗಲಿ ಉತ್ತರವಾಗಲಿ ಅಭಿಲಾಷನಿಗೆ ಸಿಕ್ಕಿರಲಿಲ್ಲ. ಸುತ್ತಿ ಸುತ್ತಿ ಪ್ರಶ್ನೆ ಮಾತ್ರ ಅಲ್ಲಿಗೆ ಬಂದು ನಿಲ್ಲುತ್ತಿತ್ತು. ಆದರೆ ಒಂದಂತೂ ಸ್ಪಷ್ಟವಾಗಿತ್ತು, ನಂದನವನ ಎಸ್ಟೇಟ್ ಆ ಮನೆಯ ಜನ ಹೊರಗಿನಿಂದ ನೋಡಿದ ಹಾಗಿಲ್ಲ. ದೀಪಿಕಾಳ ಸಾವಂತೂ ಸಹಜವಾಗಿ ಆಗಿಲ್ಲ, ಏನೋ ನಡೆದಿದೆ ಎಂದು. ಊರಿಗೆ ವಾಪಸ್ಸು ಬಂದವನಿಗೆ ಅರುಂಧತಿಯನ್ನು ಹೇಗೆ ಎದುರಿಸುವುದು, ಅವಳಲ್ಲಿ ಏನು ಹೇಳುವುದು? ಇದನ್ನೆಲ್ಲ ಹೇಳಿದರೆ ಅವಳು ನಂಬುತ್ತಾಳಾ? ಅಕ್ಕ ಹೇಳಿದ ಹಾಗೆ ನಾನು ಮದುವೆ ನಿಲ್ಲಿಸಲೆಂದೇ ಹೀಗೆಲ್ಲ ಹೇಳುತ್ತಿದ್ದೇನೆ ಎಂದುಕೊಂಡರೆ? ಒಂದೂ ಅರ್ಥವಾಗಲಿಲ್ಲ ಅಭಿಲಾಷನಿಗೆ. ಆದರೆ ತನಗೆ ತಿಳಿದು ಬಂದಿರುವಷ್ಟನ್ನು ಅರುಂಧತಿಗಂತೂ ಹೇಳಲೇಬೇಕು. ಅವಳು ಅದನ್ನು ಹೇಗೆ ತೆಗೆದುಕೊಳ್ಳುತ್ತಾಳೆ, ನಂಬುತ್ತಾಳೆ ಇಲ್ಲವೇ, ಅವೆಲ್ಲವನ್ನೂ ಆಮೇಲೆ ನೋಡಿಕೊಂಡರಾಯಿತು ಎಂದು ನಿರ್ಧರಿಸಿದ ಅಭಿಲಾಷ್. ಅರುಂಧತಿಗೆ ಅಭಿಲಾಷನನ್ನು ದೃಷ್ಟಿಸಿ ಮಾತನಾಡಲು ಇಷ್ಟವಿರಲಿಲ್ಲ. ಅದೇನೋ ನಿರಾಶವಾದ ನೋವು. ಆದಷ್ಟು ಅವನಿಂದ ದೂರವಿರಲೇ ಬಯಸುತ್ತಿತ್ತು ಅವಳ ಮನಸ್ಸು. ನಿಮ್ಮೊಂದಿಗೆ ಪ್ರತ್ಯೇಕವಾಗಿ ಮಾತನಾಡಬೇಕು ಎಂದು ಅಭಿಲಾಷ್ ಹೇಳಿದಾಗ ಅವನನ್ನೇ ಬಿಟ್ಟ ಕಣ್ಣುಗಳಿಂದ ನೋಡಿದ್ದಳು ಅರುಂಧತಿ. ಒಂದು ಕಡೆ ಕೆಲಸ ಮಾಡುವವರು ಹೀಗೆ ಕಣ್ಣು ತಪ್ಪಿಸಿ ಓಡಾಡಲು ಸಾಧ್ಯವೇ ಇಲ್ಲ. ಆದರೆ ನಮ್ಮಿಬ್ಬರ ಮಧ್ಯೆ ಪ್ರತ್ಯೇಕವಾಗಿ ಮಾತನಾಡುವಂಥದ್ದು ಏನಿದೆ? ಅರ್ಥವಾಗಲಿಲ್ಲ ಅರುಂಧತಿಗೆ. ಆದರೆ ಅಭಿಲಾಷ್ ಕೇಳಿದಾಗ ಇವೆಲ್ಲ ಇಲ್ಲವೆನ್ನಲು ಆಗಿರಲಿಲ್ಲ. ಸರಿ, ಶಾಲೆ ಮುಗಿದ ಮೇಲೆ ಸಿಗೋಣ ಎಂದಿದ್ದಳು. ಎಲ್ಲ ವಿಷಯವನ್ನು ವಿಸ್ತಾರವಾಗಿ ಅರುಂಧತಿಯ ಮುಂದಿಟ್ಟಿದ್ದ ಅಭಿಲಾಷ್ ನಂದನವನ ಎಸ್ಟೇಟ್, ಶಿವಾನಂದ್, ದೀಪಿಕಾ, ಅವಳ ಸಾವು, ಅದರ ಸುತ್ತ ಇರುವ ಅನುಮಾನಗಳು ಎಲ್ಲವನ್ನೂ ಅಭಿಲಾಷ್ ಹೇಳುವುದನ್ನು ಕೇಳುತ್ತಾ ಹೋದ ಅರುಂಧತಿಗೆ ಯಾವುದೋ ನಿಗೂಢ ರಹಸ್ಯದ ಸುಳಿಯೊಳಗೆ ನಿಧಾನವಾಗಿ ತಾನು ಸಿಲುಕುತ್ತಿರುವ ಹಾಗೆ ಎನ್ನಿಸಿತು. ಅಭಿಲಾಷ್ ಏನೋ ಹೇಳುತ್ತಿದ್ದಾನೆ, ಇವೆಲ್ಲ ನಿಜವೇ? ಇಲ್ಲ, ಕೇವಲ ಊಹಾಪೋಹ, ಗಾಳಿ ಮಾತುಗಳಷ್ಟೇ. ಇದನ್ನೆಲ್ಲ ಹೇಗೆ ನಂಬುವುದು? ಆದರೆ ವಿಷಯದಲ್ಲಿ ಸ್ವಲ್ಪವೂ ಸತ್ಯಾಂಶವಿಲ್ಲದೆ ಹಾಗೆಲ್ಲ ಸುಮ್ಮನೆ ಏನನ್ನೋ ಹೇಳುವವನಂತೂ ಅಲ್ಲ ಅಭಿಲಾಷ್. ಒಂದೂ ತಿಳಿಯಲಿಲ್ಲ ಅರುಂಧತಿಗೆ. ಅರುಂಧತಿ, ನೀವು ನನ್ನ ಒಳ್ಳೆಯ ಗೆಳತಿ. ನೀವು ಶಿವಾನಂದನನ್ನು ಯಾಕೆ ಮದುವೆಯಾಗಲು ಒಪ್ಪಿದಿರಿ? ಮನಪೂರ್ವಕವಾಗಿ ಒಪ್ಪದಿರೋ ಯಾವುದಾದರೂ ಒತ್ತಡವಿತ್ತೇ? ಅದರ ಬಗ್ಗೆ ನನಗೆ ತಿಳಿದಿಲ್ಲ. ಆದರೆ ಆ ನಂದನವನ ಎಸ್ಟೇಟ್ ದೀಪಿಕಾಳ ಸಾವಿನ ಸುತ್ತ ಅದೆಷ್ಟೋ ಅನುಮಾನಗಳಿವೆ. ಅವೆಲ್ಲವನ್ನೂ ಈಗ ನಮ್ಮಿಂದ ಭೇದಿಸಲು ಸಾಧ್ಯವಿಲ್ಲ. ಅದು ವಾಸ್ತವವೇ? ನನಗೆ ಗೊತ್ತಿಲ್ಲ. ಆದರೆ ಇರುವ ಸುಲಭೋಪಾಯವೆಂದರೆ ಇವೆಲ್ಲದರಿಂದ ನೀವು ದೂರವಿರುವುದು. ನಿಶ್ಚಿತಾರ್ಥ ನಡೆದಾಗಿದೆ ನಿಜ. ಆದರೆ ಇನ್ನೂ ಸಮಯವಿದೆ. ಈಗಲೂ ಮುಂದೆ ನಡೆಯಬಹುದಾದ ಅನಾಹುತಗಳನ್ನು ತಪ್ಪಿಸಬಹುದು. ಆದರೆ ನೀವು ಮನಸ್ಸು ಮಾಡಬೇಕು, ಧೈರ್ಯ ಮಾಡಬೇಕು. ಅರುಂಧತಿ, ನೀವು. ಅಭಿಲಾಷ್ ಹೇಳುತ್ತಲೇ ಇದ್ದ. ಅರುಂಧತಿಗೆ ಇವೆಲ್ಲವನ್ನೂ ಕೇಳಿ ಕಣ್ಣು ಕತ್ತಲೆಯಾದಂತೆ ಭಾಸವಾಗಿತ್ತು. ಇಷ್ಟವಿಲ್ಲದ ಮದುವೆಗೆ ಕೊರಳು ಕೊಡುತ್ತಿದ್ದೇನೆ ಎನ್ನುವ ಸುನೋವೇ ಅವಳನ್ನು ಹಿಂಡಿ ಹಿಪ್ಪಾಗಿಸಿತ್ತು. ಇದರ ನಡುವೆ ಅಭಿಲಾಷ್ ಹೇಳಿದ ಮಾತುಗಳು ಅವಳ ಮನಸ್ಸಿಗೆ ಇನ್ನಷ್ಟು ಗಾಬರಿ ತಂದಿತ್ತು. ಅಮ್ಮ ಕಾಲ್ ಮಾಡ್ತಾ ಇದ್ದಾರೆ, ನಾನಿನ್ನು ಬರ್ತೀನಿ ಎಂದಷ್ಟೇ ಹೇಳಿ ಅಲ್ಲಿಂದ ಹೊರಟಿದ್ದಳು ಅರುಂಧತಿ. ಇವಳು ಏನೂ ಹೇಳದೆ ಯಾಕೆ ಹೋಗುತ್ತಿದ್ದಾಳೆ? ನಾನು ಹೇಳಿದ್ದಾದರೂ ಇವಳ ತಲೆಗೆ ಹೋಗಿದೆಯೇ ಇಲ್ಲ ಅದೂ ಇಲ್ಲವೇ? ಈ ಹುಡುಗಿಯ ಮನಸ್ಸಲ್ಲಿ ಏನು ಓಡುತ್ತಿದೆ ಎಂದು ಒಂದೂ ಅರ್ಥವಾಗಿರಲಿಲ್ಲ ಅಭಿಲಾಷನಿಗೆ. ಶಿವು, ಇವತ್ತು ಮಧ್ಯಾಹ್ನ ಏನು ಕೆಲಸವಿಟ್ಟುಕೊಳ್ಳಬೇಡ, ನೀನು ಅರುಂಧತಿ ಹೊರಗೆ ಲಂಚ್ಗೆ ಹೋಗಿ ಬನ್ನಿ ಎಂದು ಹೇಳಿದರು ಮಾಧವಿ. ಲಂಚ್ ಇವೆಲ್ಲ ಬೇಕಾ ಅಮ್ಮ ಈಗ ಎಂದು ಕೇಳಿದ ಶಿವಾನಂದ್. ನಿನಗೆ ಬೇಡದಿರಬಹುದು, ಆದರೆ ಅರುಂಧತಿಗೆ ಬೇಕು. ಅವಳಿಗೂ ಕೆಲವು ಕನಸುಗಳಿರುತ್ತವಲ್ಲ, ನೀನು ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಬೆಲೆ ಕೊಡಬೇಕು. ನಾನಾಗಲೇ ಅವಳಿಗೆ ಕಾಲ್ ಮಾಡಿ ಹೇಳಿದ್ದೇನೆ, ಇಬ್ಬರು ಹೋಗಿ ಬನ್ನಿ ಎಂದ ಮಾಧವಿ ಅವರ ಮಾತಿಗೆ ತಲೆಯಾಡಿಸಿದ ಶಿವಾನಂದ್. ನಿಮಗೆ ಯಾವ ಶೈಲಿಯ ಅಡುಗೆ ಇಷ್ಟವಾಯಿತು? ಮೆನ್ಯೂ ತಗೊಳ್ಳಿ, ಆರ್ಡರ್ ಮಾಡಿ ಎಂದ ಶಿವಾನಂದ್. ಯಾವುದಾದರೂ ಸರಿ, ನೀವೇ ಹೇಳಿ ಎಂದಷ್ಟೇ ಉತ್ತರಿಸಿದಳು ಅರುಂಧತಿ. ಅರುಂಧತಿಯೇನೋ ಯೋಚಿಸುತ್ತಿದ್ದಳು. ಊಟ ಮಾಡುತ್ತಿದ್ದಾಗಲೂ ಅವಳ ಮನಸ್ಸು ಅಲ್ಲಿರಲಿಲ್ಲ. ಇದನ್ನು ಗಮನಿಸಿದ ಶಿವಾನಂದ್, ಎಲ್ಲಿ ಕಳೆದು ಹೋಗುತ್ತೀರಿ ಅರುಂಧತಿ, ಏನಾಯಿತು ಎಂದು ಪ್ರಶ್ನಿಸಿದ ಶಿವಾನಂದ್. ಶಿವಾನಂದ್, ನಿಮ್ಮ ಮೊದಲನೇ ಹೆಂಡತಿ ದೀಪಿಕಾರ ಸಾವು ಹೇಗಾಯಿತು ಎಂದು ಅಚಾನಕವಾಗಿ ಅರುಂಧತಿ ಕೇಳಿದ ಪ್ರಶ್ನೆಗೆ ತಬ್ಬಿಬ್ಬಾದ ಶಿವಾನಂದ್.